ಗದಗ ಬೆಟಗೇರಿ ಪಟ್ಟ ಸ್ವಾಮಿ ಗುರುಗಳಂತ ನಿಮ್ಮ ಗೋತ್ರ ನಾಗ ಗೋತ್ರದವರಂತೆ ಈರಭದ್ರ ದೇವರು ಮಲ್ಲೈ ತಾತನಂಬು ದೇವರ ನಿಮ್ಮ ಪೂರ್ವಿ ಸ್ಥಳ ಸದ್ದಲಿಗೆ ಬೋರ್ಗಾಯಿ ಬಿಟ್ಟು ಕೊಟ್ಟು ಭೀಮಾನದಿಗೆ ಬಂದವರು ಭೀಮಾನದಿ ಬಿಟ್ಟು ಪಂಚಲ್ ಕೋಟಿಗೆ ಬಂದವರು ಪಂಚಲ್ ಕೋಟಿ ಬಿಟ್ಟು ಕೊಟ್ಟವ್ರ. ಮಾಲಿಂಗ್ಪುರಕ್ಕೆ ಬಂದವರು ಮಾಲಿಂಗ್ಪುರ್ ಬಿಟ್ಟು ಕೊಟ್ಟು ಸಿರಿಸೈಲಕ್ಕೆ ಬಂದವರು ಸಿರಿಸೈಲ ಬಿಟ್ಟು ಕೊಟ್ಟು ಕಣಿಗಿರಿ ಗ್ರಾಮಕ್ಕೆ ಬಂದಂಥವ್ರು ನಿಮ್ಮ ಹಿರಿಯರ ಮುತ್ಯ ಇರಭದ್ರಪ್ಪನವರು ಇರಭದ್ರಪ್ಪ ಜುಂಟ್ಲಿ ಬಸಪ್ಪನವರ ಬಸಪ್ಪ ಜುಂಟ್ಲಿ ಮಲ್ಲಪ್ಪನವರ ಮಲ್ಲಪ್ಪ ಅಜ್ಜನ ಹುಟ್ಲಿ ಪಂಪಣ್ಣಜ್ಜ ಪಂಪಣ್ಣಜ್ಜನ ಹೊಟ್ಲಿ ಇರಭದ್ರಪ್ಪನವರ ಇರಭದ್ರಪ್ಪ ಅಜ್ಜನ ಹುಟ್ಲಿ ಲಿಂಗಪ್ಪನವರ ಮರಿಮಲ್ಲಪ್ಪನವರ ರಾಚಪ್ಪನವರ ಬಸಪ್ಪನವರು ಬಳಗಂತ್ರಿ ಲಿಂಗಪ್ಪ ಅಜ್ಜ ಚೆನ್ನಮ್ಮನ ಹೊಟ್ಟಿಲಿ ಬಸಪ್ಪನವರ ಶ್ರೀ ಮಲ್ಲಪ್ಪ ತಾತನವರ ಇರ್ಪಣ್ಣಂತ ಮರಿಮಲ್ಲಪ್ಪ ದೊಡ್ಡ ಇರಭದ್ರಪ್ಪ ಸಣ್ಣ ಇರಭದ್ರಪ್ಪನವರ ಬಸಪ್ಪನವ್ರ ಹೊಟ್ಲಿ ಮತ್ತು ಬಸಪ್ಪನವರು ಬಸಪ್ಪನೊಟ್ಟಿ ಹಿರೇಶಪ್ಪನವ್ರಂತ್ರಿ ಪ ಶ್ರೀ ಮಲ್ಲಪ್ಪ ತಾತ ಬಸಮ್ಮನ ಹೊಟ್ಟಿಲೆ ಗೌರಮ್ಮನವ್ರ ಅಮರೇಶಪ್ಪನವ್ರಂತಪ್ಪ ಉರುಪ ಹುಚ್ಚಪ್ಪನವ್ರು ಬಳಗ ಇರ್ಪಣ ತಂದೆ ನೀಲಮ್ಮನ ಹೊಟ್ಲಿ ಕರ್ಬಾಸಪ್ಪನವ್ರಂತ ಕರ್ಬಾಸಪ್ಪನವ್ರ ಹೊಟ್ಲಿ ಸೋಮನಾಥಪ್ಪ ಇರ್ಪಣ್ಣ ಮರಿಮಲ್ಲಪ್ಪ ಅಜ್ಜ ರಾಚಮ್ಮಟ್ಲಿ ಗಂಗಣ್ಣ ಅಂತಪ್ಪ ಮಲ್ಲಪ್ಪನವರ ಪಂಪಣ್ಣ ಅಂತ್ರಿ ಗಂಗಣ್ಣ ಅಜ್ಜನ ಹೊಟ್ಟಿಲಿ ಹಿರೇಶಪ್ಪನವ್ರು ಬಸವರಾಜಪ್ಪನವ್ರು ಮಲ್ಲಪ್ಪನವರ ಮಲ್ಲಪ್ಪನವ್ರ ಸಂತತಿ ಒಳಗೆ ನೋಡ್ರಿ ಪಹನಂತಂದು ಕೊಂಡ ಹಾಡ್ಬೇಕು ಹಿಂಬೆಳಕ ವೀರಭದ್ರಪ್ಪನವರ ಶಿಶೇಧರಪ್ಪನವರು ಸದಾನಂದಪ್ಪನವರು ಬಳಗದಲ್ಲಿ ಹೋಗತ್ತೀವ್ರಿ ಅಂತಂದೆ ಆನಂದ ಆಗಲಿ ಪಂಪಣ್ಣ ಹೊಟ್ಟಿಲಿ ನೋಡ್ರಿಪ್ಪ ಹಿರೇಶಪ್ಪನವರು ಕೊಪ್ಪಳ ಗ್ರಾಮದಲ್ಲಿ ಹೋಗತ್ತು ನಿಮ್ಮ ಬೆಳಕ ಆನಂದ ಆಗಲಿ ಅಂತ ದೊಡ್ಡ ವೀರಭದ್ರಪ್ಪ ಗೌರಮ್ಮನವ್ರ ಸಂತತಿ ಒಳಗ ಪಂಪಣ್ಣಂತ ಲಿಂಗಪ್ಪನವರ ವೀರಭದ್ರಪ್ಪನವರ ಪಂಪಣ್ಣವ್ರ ಹೊಟ್ಲಿ ಶರಣ ಬಸಪ್ಪ ರೀಪ ವಿಶ್ವನಾಥಪ್ಪನವರ ಲಿಂಗಪ್ಪಜ್ಜ ಬಸಮ್ಮ ಹೊಟ್ಲಿ ಮಲ್ಲಿಕಾರ್ಜುನಪ್ಪನವರು ಸೋಮನಾಥಪ್ಪನವರು ವೀರಭದ್ರಪ್ಪನವರು ದಾನಮ್ಮನವರು ಹೊಟ್ಟಿಲಿ ಸುರೇಶಪ್ಪನವರು ಕಾಶಿನಾಥಪ್ಪನವರ ರುದ್ರಮುನಿಯಪ್ಪನವರ ಸುಮಂಗ್ಲೇವ್ ತಾಯಿ ಬಳಗ ದೊಡ್ಡದಾಗ್ಲಿಪ್ಪ ಅಂತಂದೆ ಸುರೇಶಪ್ಪನವರ ನೇತ್ರಾವತಿ ಅಮ್ಮನವರಂತ ಕಾಶಿನಾಥಪ್ಪನವರು ಜಾಗೃತಿ ಅಮ್ಮನವರು ಬಳಗ ರುದ್ರಮುನಿಯಪ್ಪನವರು ಪ್ರಿಯಾಂಕಮ್ಮನವರು ಬಳಗ ದೊಡ್ಡದಾಗ್ಲಿಪ್ಪ ಅಂತಂದೆ ನಮ್ಮ ಸಮಗಂಡಿ ಸಾವುಕಾರ ಬಳಗ ದೊಡ್ಡದಾಗ್ಲಿ ಅಂತ್ರಿ ಉದ್ಧಾರ ಆಗ್ಲಿ ಅಂತ್ರಿ ಪಹಾರ ಅಂತಂದೆ ಸ್ವಾಮಿನ. ಇದೆ ನೋಡಪ್ಪ ಆಟ ನಮ್ದ. ಎಲ್ಲ ಎಲ್ಲ ಬೇರೆ.